Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಲವ್ ರೀಡಿಂಗ್ ಆಗಿರುತ್ತೆ. ಯಾರ ಬಗ್ಗೆ ನೀವು ಹುಚ್ಚರ ಹಾಗೆ ಯೋಚನೆ ಮಾಡ್ತಿದ್ದೀರಾ, ತುಂಬ ಡೀಪಾಗಿ ಪ್ರೀತಿ ಮಾಡಿರ್ತೀರ. ಸೊ ಸಡನ್ನಾಗಿ ನಿಮ್ಮ ಪ್ರೀತಿಯಲ್ಲಿ ಚೇಂಜಸ್ ಬರ್ತಾ ಇರೋದನ್ನು ನೋಡಿ ನಿಮಗೆ ಬೇಜಾರಾಗ್ತಿದೆ, ಖುಷಿ ಆಗ್ತಿದೆ, there is a mix feeling. ಹಾಗಿದ್ರೆ ಆ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಜನವರಿಯಿಂದ ನೀವೇನಾದರೂ ನಿಮ್ಮ ಗೋಲ್ ಸೆಟ್ ಮಾಡಿದ್ದೀರಾ ಹಾಗಿದ್ರೆ ವಿಷನ್ ಬೋರ್ಡ್ನ ಜಾಯಿನ್ ಆಗಿ. ಈ ಒಂದು ಕ್ಲಾಸ್ ಒನ್ ಅವರ್ ಇರುತ್ತೆ. ಒನ್ ಒನ್ ಪೋರ್ಟಲ್ ಮೆಡಿಟೇಷನ್ನ ಜಾಯಿನ್ ಆಗೋ ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಬಹುದು. ಫುಲ್ ಮೂನ್ ನ್ಯೂ ಮೂನ್ ಮೆಡಿಟೇಷನ್ಗಳಿಗೆ ಓವರ್ ಆಲ್ ವರ್ಷಕ್ಕೆ ಒಂದೇ ಸತಿ ನೀವು ಪೇ ಮಾಡ್ತೀರಾ, two thousand two hundred and twenty two. ಇದಕ್ಕೂ ಬೇಕಾದರೆ ಜಾಯಿನ್ ಆಗ್ಬೋದು. ಟೋಟಲ್ ಟ್ವೆಂಟಿ ಫೋರ್ ಕ್ಲಾಸಸ್ ಇರುತ್ತೆ. ಮನಿ ಅಟ್ರಾಕ್ಷನ್ ಕ್ಲಾಸ್ ಇದೆ, ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ. ಟ್ವೆಂಟಿ ಒನ್ ಡೇಸ್ ಇರುತ್ತೆ. ಹಾಗೆಯೇ I am amazing ಅನ್ನುವಂಥ ಟ್ವೆಂಟಿ ಒನ್ ಡೇಸ್ ಕ್ಲಾಸ್ ಇರುತ್ತೆ, ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ. ಇದೆಲ್ಲ ನಾನು ಏನಕ್ಕೆ ನಿಮಗೆ ತೊಗೊಂಡು ಬರ್ತಿದ್ದೀನಿ ಅಂತಂದರೆ, ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ ನನಗೆ ಆ ಥರ ಕಷ್ಟ ಇದೆ, ಈ ಥರ ಕಷ್ಟ ಇದೆ ಅಂತ ಅಂದರೆ, ನೀವು ಈ ಒಂದು ಪ್ರಾಕ್ಟೀಸ್ನ ಮಾಡಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮಲ್ಲಿರುವಂತಹ ಬ್ಲಾಕೇಜಸ್ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. And I will help you. Okay, ಈಗ ಕ್ಯಾಂಡಲ್ ಲವ್ ರೀಡಿಂಗ್ ಮಾಡ್ತಿದ್ದೀನಿ. Let us start. ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತೀರಿ. ಈಗ ಫಸ್ಟ್ ನಾನು ನಿಮ್ಮ ಎನರ್ಜಿ ಚೆಕ್ ಮಾಡ್ತೀನಿ. ಸೊ ಇದು ಮ್ಯಾಚ್ ಆಗುತ್ತೆ ಅಂದರೆ ರೀಡಿಂಗ್ನ ಕಂಟಿನ್ಯೂ ಮಾಡಿ. ಓಕೆ, ನಿಮ್ಮ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾ ಇರಿ, ನಿಮ್ಮ ಪ್ರೀತಿಯ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಇರಿ. ನೋಡೋಣ ನಿಮ್ಮ ಎನರ್ಜಿ ಹೇಗಿದೆ. ತುಂಬ ಜನ ಕೇಳ್ತಾ ಇದ್ರಿ, ಟ್ಯಾರೋ ಯಾವಾಗ ಹೇಳ್ಕೊಡ್ತೀರಾ, ಟ್ಯಾರೋ ರೀಡಿಂಗ್ ಹೇಳ್ಕೊಡ್ತೀರಾ ಅಂತ. ಎಸ್, ಅದನ್ನು ಸಹ ಶುರು ಮಾಡಿದ್ದೀನಿ. ಬೇಸಿಕ್ ಟೆನ್ ತೌಸಂಡ್ ಇದೆ, ಇಂಟ್ರೆಸ್ಟ್ ಇರೋವಂಥವ್ರು ಜಾಯಿನ್ ಆಗ್ಬೋದು. ಬೇಸಿಕ್ ಪ್ರೊಫೆಷನಲ್ ಅಡ್ವಾನ್ಸ್ ಕೋರ್ಸ್ಗೆ ಫಿಫ್ಟಿ ತೌಸಂಡ್ ಆಗುತ್ತೆ, ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. The Emperor, Seven of Swords, <clears throat> Six of Cups, Four of Pentacles. ನಿಮ್ಮ ಎನರ್ಜಿ ಬಗ್ಗೆನೇ ನಾನು ಹೇಳೋದಾದರೆ ಖಂಡಿತ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗಿದೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ.
ಲಾಸ್ಟ್ ಟೈಮ್ ರೀಡಿಂಗಲ್ಲೂ ನಾನು ಹೇಳಿದ್ದೆ, ನಿಮ್ಮಿಬ್ಬರನ್ನು ದೂರ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ನಿಮ್ಮಿಬ್ಬರ ಪ್ರೀತಿಯಲ್ಲಿ ಕಣ್ದೃಷ್ಟಿ ಆಗಿದೆ ಅಂತ. ದಯವಿಟ್ಟು ಬ್ಲ್ಯಾಕ್ ಟರ್ಮಲಿನ್ನ ಯೂಸ್ ಮಾಡಿ. ಇದು ಇವಿಲ್ I ದೂರ ಮಾಡುತ್ತೆ, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಏನಾದರೂ ಆಗಿದ್ದರೆ ಅದನ್ನು ರಿಮೂವ್ ಮಾಡುತ್ತೆ. ಇದು ನನ್ನ ಹತ್ರ ಇದೆ, ನನ್ನ ವಾಟ್ಸಪ್ ನಂಬರ್ ಇಲ್ಲಿದೆ, ಬೇಕಾದರೆ ಮೆಸೇಜ್ ಮಾಡಿ ನೀವು ಪರ್ಚೇಸ್ ಮಾಡಬಹುದು. ಸೊ ಈ ಪ್ರೀತಿಯಲ್ಲಿ ನೀವು ಅವ್ರು ವಾಪಸ್ ಬರ್ತಾರಾ ಅಂತ ಯೋಚನೆ ಮಾಡ್ತಿದ್ದೀರಾ ಅಥವಾ ವೆಯ್ಟ್ ಮಾಡ್ತಾ ಇದ್ದೀರಾ? ಮೇ ಬಿ ಅವರ ಮನೆಯಲ್ಲಿ ನಿಮ್ಮ ಪ್ರೀತಿಗೆ ಒಪ್ಪಿಗೆ ಕೊಟ್ಟಿಲ್ಲ, ಹಾಗಾಗಿ ನೀವಿಬ್ಬರು ವೆಯ್ಟ್ ಮಾಡ್ತಾ ಇದ್ದೀರಾ. ಈ ವ್ಯಕ್ತಿನ ನೀವು ಈ ವ್ಯಕ್ತಿ ನಿಮ್ಮ ಪ್ರೀತಿಯನ್ನು ಸೀಕ್ರೆಟ್ ಆಗಿ ಇಟ್ಟಿರುವಂಥದ್ದು. ಸೊ ನಿಮ್ಗೆ ಯಾವಾಗಲೂ ಆ ಒಂದು ಕ್ವಶನ್ ಇರುತ್ತೆ, ಅಂದರೆ ಇವ್ರು ನಿಜವಾಗ್ಲೂ ಪ್ರೀತಿ ಮಾಡ್ತಾರಾ ಅನ್ನೋಂಥ ಕ್ವಶನ್ ಇದೆ, ಅಥವಾ ಇನ್ನು ಫ್ಯೂಚರ್, ಇನ್ನು ಬರುವಂಥ ದಿನಗಳಲ್ಲಿ ಪ್ರೀತಿಯಲ್ಲಿ ನಾವಿಬ್ಬರು ಮದುವೆ ಆಗ್ತೀವಾ, ಸೆಟ್ಲ್ ಆಗ್ತೀವಾ ಅನ್ನೋಂಥ ಕನ್ಫ್ಯೂಷನ್ ಸಹ ಇದೆ. ಇದು ನಿಮ್ಮ ಕರೆಂಟ್ ಸ್ಟೇಟಸ್ ಆಗಿದ್ದರೆ, ಈ ಥರ ನಿಮ್ಗೆ ಯೋಚನೆಗಳಿದ್ದರೆ then energy match ಆಗ್ತಿದೆ. Continue love reading. Thank you. ಈ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ತುಂಬ ಡೀಪಾಗಿ ಯೋಚನೆ ಮಾಡ್ತಿದ್ದಾರೆ. ನಾನು ಒಂದು ಸಬ್ಜೆಕ್ಟಲ್ಲೇ ಹೇಳ್ದಂಗೆ ಹುಚ್ಚರಾಗೆ ನೀವು ಸಹ ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ. ಯಾಕಂದರೆ ನಿಮ್ಮಿಬ್ಬರ ಪ್ರೀತಿ ತುಂಬ ಪ್ಯೂರ್ ಆಗಿರುವಂಥದ್ದು, ಜೊತೆ ಜೊತೆಯಾಗಿ ನಿರ್ಧಾರಗಳನ್ನು ತಗೊಂಡಿರುವಂಥವ್ರು. ನೋಡ್ಬೋದು ಹೇಗೆ ಜೊತೆ ಜೊತೆಯಾಗಿ ಡಾಟ್ಸ್ ಬರ್ತಾ ಇದೆ ಅಂತ. ಈ ವ್ಯಕ್ತಿ ನಿಮ್ಮನ್ನು ತುಂಬ ಗೌರವ ಮತ್ತು ಪ್ರೀತಿಯಿಂದ ನೋಡ್ಕೋತಾ ಇದ್ರು. ಈ ವ್ಯಕ್ತಿ ಜೊತೆಗೆ ಮಾತಾಡಿದ್ರೆ ಸಾಕು, ನಿಮ್ಮ ಜೀವನ ಏನೋ ಒಂದು ರೀತಿ ಖುಷಿ. ನಿಮ್ಗೆ ಏನೇ ಸ್ಟ್ರೆಸ್ ಇರಲಿ, ಏನೇ ಯೋಚನೆಗಳಿರಲಿ, ಏನೇ ಕಷ್ಟ ಇರಲಿ, ಇವ್ರ ಜೊತೆಗೆ ಒಂದು ಐದು ನಿಮಿಷ ಮಾತಾಡಿದ್ರೆ ಸಾಕು, ನಿಮಗೆ ಅದು ಎಲ್ಲ ಮರೆತು ಹೋಗೋದಕ್ಕೆ ಹೆಲ್ಪ್ ಆಗ್ತಾಯಿತ್ತು. ಈ ವ್ಯಕ್ತಿ ತುಂಬ ಸತಿ ನಿಮ್ಗೆ ಹೇಳಿದ್ದಾರೆ, ನೀನೊಂದು ರೀತಿಯ ಲಕ್ ನನ್ನ ಜೀವನದಲ್ಲಿ, ನನ್ನ ಫ್ಯಾಮಿಲಿಯವರು ನನಗೆ ಸಹಾಯ ಮಾಡಲಿಲ್ಲ, ನನ್ನ ಫ್ಯಾಮಿಲಿಯವರು ನನ್ನಿಂದ ದೂರ ಆದರು, ಆಗ ನನ್ನ ಸಪೋರ್ಟ್ ಮಾಡಿದಂಥ ವ್ಯಕ್ತಿ ನೀನು, ನೀನು ಈ ರೀತಿ ನನಗೆ ಸಪೋರ್ಟ್ ಮಾಡ್ತೀಯ ಅಂತ ನಾನು ಯೋಚನೆಯೂ ಮಾಡಿರಲಿಲ್ಲ. ಹಣದ ಸಹಾಯ ಆಗಿರಬಹುದು ಅಥವಾ ಮಾರಲ್ ಸಪೋರ್ಟ್ ಆಗಿರಬಹುದು, ಆ ಸಮಯದಲ್ಲಿ ನೀವು ಅವರಿಗೆ ಕೊಟ್ಟಂತಹ ಪ್ರಾಮಿಸಸ್ ಆಗಿರಬಹುದು, ಧೈರ್ಯ ಆಗಿರಬಹುದು, ಅದರ ಬಗ್ಗೆ ಆ ವ್ಯಕ್ತಿಗೆ ತುಂಬ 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 ಖುಷಿ ಇದೆ. ಆದರೆ ಕೆಲವೊಂದು ವ್ಯಕ್ತಿಗಳಿಂದ ಅಥವಾ ಕೆಲವೊಂದು ವಿಚಾರಗಳಿಂದ ನಿಮ್ಮ ಮಧ್ಯೆ ಆದಂತಹ ಬದಲಾವಣೆಗಳೇನಿದೆಯೋ, ಯಾಕೋ ಅವರಿಗೆ ನಿಮ್ಮ ಬಗ್ಗೆ ತುಂಬ ನೆಗೆಟಿವ್ ಬಂದ್ಬಿಟ್ಟಿದೆ.
ತುಂಬ ನೆಗೆಟಿವ್ ಯೋಚನೆ ಮಾಡ್ತಿದ್ದಾರೆ. ಅಂದರೆ ನಿನ್ನ ನಾನು ಡಿಸ್ಟರ್ಬ್ ಮಾಡೋದಿಲ್ಲ, ನಿನ್ಗೆ ಹೆಂಗಿಷ್ಟನೋ ಹಂಗೆ ಮಾಡು, ಮೇ ಬಿ ನಾನೇ ನಿನಗೆ ಡಿಸ್ಟರ್ಬ್ ಮಾಡ್ತಿದ್ದೀನಿ ಅಂತ ಅನಿಸತ್ತೆ, ನಿನ್ನ ಜೀವನವನ್ನು ನೀನು ನೋಡ್ಕೋ, ನನಗೋಸ್ಕರ ವೆಯ್ಟ್ ಮಾಡಬೇಡ, ಈ ಥರ ಮಾತುಗಳನ್ನು ಅವರು ಬಳಸಿರುವಂಥದ್ದಿದೆ. ಅವರಿಗೆ ತುಂಬ ಪ್ರೆಷರ್ ಇದೆ, ವರ್ಕ್ ಪ್ರೆಷರ್ ಆಗಿರ್ಬೋದು, ಫೈನಾನ್ಷಿಯಲ್ ಸ್ಟ್ರಗಲ್ನ ಅವರು ಫೇಸ್ ಮಾಡ್ತಿದ್ದಾರೆ. ಜೊತೆಗೆ ಯಾರೋ ಒಬ್ಬರು ಅವರಿಗೆ ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ. ಅಂದರೆ ನೀನು ಪ್ರೀತಿ ಮಾಡ್ತಿದೆಯಲ್ಲ, ಆ ವ್ಯಕ್ತಿಗೆ ಇನ್ನೊಬ್ರು ಯಾರೋ ಫ್ರೆಂಡ್ ಇದ್ದಾರೆ, ನೀನು ಪ್ರೀತಿ ಮಾಡ್ತಿರೋ ವ್ಯಕ್ತಿ ನಿನ್ನ ಹತ್ರ ಸುಳ್ಳು ಹೇಳಿದ್ದಾರೆ, ಈ ಥರ ನಿಮ್ಮ ಬಗ್ಗೆ ನೆಗೆಟಿವ್ಗಳನ್ನು ಹೇಳ್ಕೊಟ್ಟಿರುವಂಥದ್ದು. ನೀವು ಮತ್ತು ಈ ವ್ಯಕ್ತಿ ಮೀಟ್ ಆದಾಗ ಅಥವಾ ಜಾಸ್ತಿ ಹೋಗೋದು ದೇವಸ್ಥಾನಗಳಿಗೆ, ಅಥವಾ ನೀವು ಅಂದರೆ ನೀವಿಬ್ಬರ ಹತ್ರ ಇರೋ ಟೈಮ್ನ ತುಂಬಾ ಖುಷಿಯಾಗಿ ಕಳೆಯೋದಕ್ಕೆ ನೀವು ಇಷ್ಟಪಡ್ತಿರೋ ದೇವಸ್ಥಾನಗಳಿಗೆ ಹೋಗೋದು, ಅಥವಾ ನೀವೊಂದು ಕಾಮನ್ ಪ್ಲೇಸ್ ಅಂತ ಏನಿರುತ್ತೆ ಅಲ್ಲಿ ಮೀಟ್ ಆದಾಗಲೂ ಅಷ್ಟೇ ಜಾಸ್ತಿ ಸಮಯ ನಿಮ್ಮ ಹತ್ರ ಇರೋದಿಲ್ಲ ಇಬ್ಬರ ಹತ್ರನೂ. ಹಾಗಾಗಿ ಕೆಲಸದ ವಿಚಾರಗಳ ಬಗ್ಗೆ ಮಾತಾಡುವಂಥದ್ದು, ಖುಷಿ ವಿಚಾರಗಳನ್ನು ಶೇರ್ ಮಾಡುವಂಥದ್ದು. ಆದರೆ ಈ ವ್ಯಕ್ತಿ ಇವಾಗ ನಿಮಗೆ ಹೌದು ನಾನು ಮೀಟ್ ಆಗ್ತೀನಿ ಅಂತಾರೆ, ಬಟ್ ಆ ಸಮಯ ಆ ವ್ಯಕ್ತಿಗೆ ಮೀಟ್ ಆಗೋದಕ್ಕೆ ಸಿಗ್ತಾ ಇಲ್ಲ. ತುಂಬ ಸತಿ ಅವ್ರು ಹೇಳ್ತಾ ಇದ್ದಾರೆ I am busy, I am trying ಅಂತ. ಇದು ನಿಮಗೆಲ್ಲೋ ಒಂದು ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇದೆ. ನಿಜವಾಗ್ಲೂ ಇವ್ರು ಪ್ರೀತಿ ಮಾಡ್ತಿದ್ದಾರಾ, ಸುಳ್ಳು ಹೇಳ್ತಾ ಇದ್ದಾರಾ, ಯಾಕೆ ಈ ಥರ ನನ್ನ ಅವಾಯ್ಡ್ ಮಾಡ್ತಿದ್ದಾರೆ, ನಿಜವಾಗ್ಲೂ ಪ್ರೀತಿ ಮಾಡೋದಾದರೆ ಮೀಟ್ ಮಾಡಬೇಕಲ್ವಾ, ನನಗೋಸ್ಕರ ಇವರು ಎಷ್ಟೆಷ್ಟು ರಿಸ್ಕ್ ತಗೋತಾ ಇದ್ರು ಮುಂಚೆ, ಆದರೆ ಈಗ ಒಂದು ಮೀಟ್ಗೂ ಅವರು ಬರೋದಿಲ್ವಲ್ಲ ಅನ್ನುವಂಥದ್ದು ನಿಮಗೆ ತುಂಬ ಕನ್ಫ್ಯೂಷನ್ ಆಗ್ತಾ ಇದೆ. ಒಂದು ಸತಿ ಅನ್ಸತ್ತೆ ನನ್ನ ಹತ್ರ ಇವರೆಲ್ಲ ಉಪಯೋಗ ತಗೊಂಡು ಈಗ ಅವರು ದೂರ ಆಗ್ಬಿಡ್ತಾ ಇದ್ದಾರಾ. ಈ ವ್ಯಕ್ತಿ ಹೆಸರು S A H P K M ಇಂದ ಶುರುವಾಗಬಹುದು. ಈ ವ್ಯಕ್ತಿ ಪ್ರೀತಿಯಲ್ಲಿ ತುಂಬ ತುಂಬ ಏನಂತಾರೆ, ತುಂಬ ಡೀಪಾಗಿ ನಾನು ನಿನ್ನ ಪ್ರೀತಿ ಮಾಡ್ತೀನಿ, ನೀನಿಲ್ಲ ಅಂದರೆ ನಾನು ಸತ್ತು ಹೋಗ್ಬಿಡ್ತೀನಿ, ಈ ಥರ ಎಲ್ಲ ಮಾತಾಡ್ತಿದ್ದಂಥ ವ್ಯಕ್ತಿ ಇವಾಗ ತುಂಬ ಲೈಫ್ ಬಗ್ಗೆ ಸೀರಿಯಸ್ ವಿಚಾರಗಳನ್ನು ಮಾತಾಡ್ತಾರೆ. ಏನು ಅಂತಂದರೆ, ನೀನು ಇನ್ನೂ ಮೆಚೂರಿಟಿ ಬರಬೇಕು, ನೀನು ಅಂದ್ಕೊಂಡಂಗೆ ಆಗೋದಿಲ್ಲ, ಅಥವಾ ನೀನು ಹೇಳ್ದಾಗೆ ನನಗಿರೋಕ್ಕಾಗೋದಿಲ್ಲ, ಮೇ ಬಿ ನಿನಗೆ ತುಂಬ ಕಷ್ಟ ಆಗುತ್ತೆ ಹೋಗ್ತಾ ಹೋಗ್ತಾ, ಬೆಟರ್ ನೀನು ನಿನ್ನ ಚಾಯ್ಸ್ನ ಚೇಂಜ್ ಮಾಡ್ಕೋ, ಇದೆಲ್ಲ ಸೆಟ್ ಆಗಲ್ಲ ಅನಿಸ್ತಾ ಇದೆ, ಈ ಥರ ಏನೋ ಒಂದು ನೆಗೆಟಿವ್ ಹೇಳ್ತಿದ್ದಾರಾ ಅಂತಲೂ ಅನ್ನಿಸ್ತಾ ಇದೆ. ನೀವು ಅಂದ್ಕೊಳ್ಳೋದು ಯಾಕೆ ಈ ವ್ಯಕ್ತಿ ಯಾವಾಗಲೂ ನನಗೆ ಈ ಥರನೇ ಬೇಜಾರು ಮಾಡ್ತಿದ್ದಾರೆ, ನಾನು ಈ ಪ್ರೀತಿನ ಉಳಿಸ್ಕೋಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಇವ್ರು ಮಾತ್ರ ಇಲ್ಲ, ಇದು ಸರಿ ಹೋಗ್ತಾ ಇಲ್ಲ, ಇದನ್ನು ಇಲ್ಲೇ ಸ್ಟಾಪ್ ಮಾಡೋಣ ಅನ್ನೋವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ಹೇಗಿದೆ ಅಂದರೆ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲೇ ಕಂಟಿನ್ಯೂ ಆಗ್ತಿದೆ. ನಿಮಗೆ ಅನ್ನಿಸ್ತಾ ಇದೆ ಹೌದು ಅವ್ರು ನನ್ನ ತುಂಬ ಮಿಸ್ ಮಾಡ್ಕೋತಿದ್ದಾರೆ, ಅವ್ರಿಗೆ ಒಂದು ರಿಯಲೈಸೇಷನ್ ಆಗತ್ತೆ, ಆಗ ಅವರು ಖಂಡಿತ ನನ್ನ ಹತ್ರ ವಾಪಸ್ ಬರ್ತಾರೆ ಅಂತ ನೀವು ವೆಯ್ಟ್ ಮಾಡ್ತಾನೇ ಇದ್ದೀರ.
ಆದರೆ ಅವ್ರು ಅಂದ್ಕೊಳ್ಳೋದು, ಇಲ್ಲ, ಆ ವ್ಯಕ್ತಿ ಚೇಂಜ್ ಆಗಿಬಿಟ್ಟಿದ್ದಾರೆ, ಇನ್ನು ನನ್ನ ಹತ್ರ ಬರೋದಿಲ್ಲ, ನಾನು ವೆಯ್ಟ್ ಮಾಡಿ ಯೂಸ್ ಇಲ್ಲ ಅನ್ನುವಂಥದ್ದನ್ನು ಅವರು ಯೋಚನೆ ಮಾಡ್ತಿದ್ದಾರೆ. ಇದು ಕ್ಯಾಂಡಲ್ ಲವ್ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.